ಫ್ರೆಂಡ್ಸ್ ನೋಡಿ, ಈಗ ನಾವು ಗುಡ್ಡದ ಮೇಲೆ ಹತ್ತಾ ಇದೀವಿ. ಗುಡ್ಡದ ಮೇಲೆ ದೇವಸ್ಥಾನ ಇರೋದು. ಎಲ್ಲ ಬರ್ತಾ ಇದಾರೆ, ದರ್ಶನ ಮಾಡ್ಕೊಂಡೆಲ್ಲ ರಿಟರ್ನ್ ಬರ್ತಾ ಇದಾರೆ ಬರೋರು. ನಾವೀಗ ಹೋಗ್ತಾ ಇದೀವಿ ಮೇಲಕ್ಕೆ. ತುಂಬಾ ಅಪ್ಪಿದೆ. ಕಾರೆಲ್ಲ ಅಲೋ ಮಾಡ್ತಾರೆ, ನಡ್ಡಿಲಿ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಒಂದ್ ಟೈಮ್ ಬಂದಿದ್ದೆ ಬಹಳ ವರ್ಷಗಳ ಹಿಂದೆ, ಮತ್ತೆ ಈಗ ಹೋಗ್ತಾ ಇದೀನಿ. ನೋಡೋಣ ಹೆಂಗಿದೆ ದೇವಸ್ಥಾನ ಅಂತ ಗೊತ್ತಾಗುತ್ತೆ. ಒಂದ್ ಟೈಮ್ ನೋಡ್ಬೇಕು, ಇನ್ನೊಂದ್ ಟೈಮ್ ನೋಡ್ಬೇಕು. ಅಂತ ಈಗ ಹೋಗ್ತಾ ಇದೀವಿ. ಅಲ್ಲೂ ಒಂದ್ ವಿಡಿಯೋ ಮಾಡ್ತೀನಿ, ನೋಡೋಣ. ಎಲ್ಲ ಜನ ತುಂಬಾ ಜನ ಬಂದಿದ್ದಾರೆ. ಹಾ, ಈಗೆಲ್ಲ ಶಾಮಿಯಾನ ಗಿಮಿಯಾನ ಇದೆಲ್ಲ ಹಾಕಿದ್ದಾರೆ ನೋಡಿ. ಎಲ್ಲ ಬರ್ತಾ ಇದಾರೆ ವಾಪಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು. ಇಲ್ಲೇ ಬರ್ದಿದ್ದಾರೆ ನೋಡ್ರಿ, ಶ್ರೀ ಕ್ಷೇತ್ರ ಹೊನ್ಗುಡ್ಡ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್,
ಅವ್ರು ಕಾರ್ಕಿನ್ ಮುಂಚೆನೆ ಹೊರ್ಟೋದ್ರು. ಮುಂದೆ ಹೋಗ್ಬೇಕವ್ರು.
ಇಲ್ಲೆಲ್ಲ ಘಾಟ್ ಸೆಕ್ಷನ್ ಇದೆಯಾ?
ಅವಾಗ ಕಲ್ಲು ಹತ್ಬೇಕಾಯ್ತು ಬಟ್ಟಿ.
ಈಗ ಅವಾಗ ಹಿಂಗ್ ಹತ್ಬೇಕಾಯ್ತು ಹಿಂಗೆ.
ಹೆಂಗೈತೆ ಘಾಟ್ ಸೆಕ್ಷನ್ ನಮ್ಮೂರಲ್ಲಿ? ಸುಮಾರಾಗೈತ?
ಈಗೆಲ್ಲ ರೋಡ್ ಮಾಡೈತೆ.
ಈಗ ಈ ತರ ಹತ್ಬೇಕಾಯ್ತು, ಇದು ರೋಡ್ ಇರ್ಲಿಲ್ಲ ಅವಾಗ.
ಈ ತರ ಫುಲ್ ಘಾಟ್ ಸೆಕ್ಷನ್ ಇದೆ.
Keep quiet.
ನಾವು ಹೊತ್ತು ಹೋಗಿದ್ದು.
ಕಾಪಾಡಿ ಕಾಪಾಡಿ ಅನ್ರಿ.
ತುಂಬಾ ಎತ್ತರ ಇದೆ ದೇವಸ್ಥಾನ.
ಇನ್ನು ಅಲ್ಲೂ
ಇನ್ನೂ ಮೇಲೆ ಹೋಗ್ಬೇಕು.
ನಿಧಾನ ನಿಧಾನ
ಆರಾಮಾಗಿ ಒಯ್ಯಿ.
ಹ್ಮ್
ಇವನ್ ಇಳಿಯೋದ್ ಬಿಟ್ಟು ಮೇಲ್
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬರ್ತಾ ಇದಾರೆ ಇದ್ರಲ್ಲಿ.
ಎದೆದುರುಗಡೆಗೆ ಸ್ವಲ್ಪ ಹುಷಾರಾಗಿ ಹೊಡಿಬೇಕು.
ಗಾಡಿ ಬರ್ತಿದೆ ಅಂತ ಗೊತ್ತು, ಮತ್ತೆ ಇತ್ಲಾಗೆ ಬರ್ತೇನೆ ಸೈಡ್.
ಹಾ,
ಅವ್ರ ಫಸ್ಟ್ ಇಳ್ದೋಗ್
ನಿಮ್ದು ರೆಕಾರ್ಡ್ ಆಯ್ತು,
ನಿಧಾನ.
ಫಸ್ಟ್ ಇಳ್ದೋಗ್ಬೇಕು ಅವ್ರು, ಮೇಲ್ ಹತ್ತರಿಗೆ ಬಿಡಂಗಿಲ್ಲ.
ನಿಮ್ದು ರೆಕಾರ್ಡ್ ಆಯ್ತು.
ಆಗ್ಲಿ.
ಅಷ್ಟು ಇಳ್ದು ಹೋಗ್ಬೇಕಂತ ಆಸೆ. ಎದುರುಗಡೆ ಹೆಂಗಾರ ಹೋಗ್ಲಿ ಹೆಂಗಾರ ಹೋಗ್ಲಿ, ಹೋಗ್ಬೇಕಂತ ಜಾಗ ಇರುತ್ತೆ, ಕಾಮನ್ ಸೆನ್ಸ್ ಇಲ್ಲ.
ಅವನು ಈ ವಿಡಿಯೋ ನೋಡ್ಬೇಕು,
ಹಂಗ ಹೊಡಿತಾರೆ ಸುಮ್ನೆ.
ಅವ್ನು ಯೂಟ್ಯೂಬಲ್ಲಿ ಈ ವಿಡಿಯೋ ನೋಡ್ಬೇಕು.
ಹಿಂಗ್ ಅಡ್ಡ.
ಅವರೆಲ್ಲ ನೋಡ್ಲಿ ಆದಷ್ಟು ಬೇಗ.
ಹಿಂಗ್ ಅಡ್ಡ ಹೋಗ್ಬೋದು ಅಂತಾನೆ ಹೇಳ್ರಿ. ನೋಡಿ ಫ್ರೆಂಡ್ಸ್, ಹಿಂಗ್ ಅಡ್ಡ ಹೋಗ್ಬೋದು.
ನೀವು ಹೋಗ್ತೀರಾ ಇಳ್ದು?
ಹಂಗೆಲ್ಲ ಮಾಡೋದು ಇಲ್ಲ ಕಣ್ರಿ ಲಾಗಲ್ಲಿ.
ಅಲ್ಲೋ.
ಹಾ ನೋಡಿ ಫ್ರೆಂಡ್ಸ್, ಬಂದ್ವಿ, ಬಂದೇ ಬಿಟ್ವಿ. ಬಹಳ ಹತ್ರದಲ್ಲಿದ್ದೀವಿ
ಗಾಡಿ ಬರೋದು.
ನೋಡಿ. ಅವ್ನಿಗೆ ಎದುರುಗಡೆ ಬಾಡಿ ಬರೋದು ಗೊತ್ತಾಗ್ತಿಲ್ಲ ಅವನಿಗೆ. ಮಕ್ಕ ತೋರ್ಸಕ್ಕಾಗಲ್ಲ, ಸೈಡಿಗೆ ಹೋಗ್ತಾ ಇದ್ದಾನೆ.
ಗಾಡಿ ಇನ್ನೂ ಸತ್ತಿಲ್ಲ.
ಘಾಟ್ ಸೆಕ್ಷನ್ ಆಕ್ಸಿಡೆಂಟ್ ಹೆಂಗ ಆಗ್ತಾವ, ಇದೇ ರೀಸನ್ ಆಗ್ತದೆ ಆಕ್ಸಿಡೆಂಟ್, ಬೇರೆ ರೀಸನ್ ಏನಿಲ್ಲ.
ನೋಡಿ ಫ್ರೆಂಡ್ಸ್, ಲಂಗ ದಾವಣಿ ಎಲ್ಲ ಉಡ್ಕೊಂಡ್ ಬಂದೆ.
ಯಾರು ಐತಲ್ಲ ಏನು
ನೋಡಿ ಫ್ರೆಂಡ್ಸ್, ಜನ ಹೇಗ್ ಬರ್ತಾ ಇದ್ದಾರೆ.
ಇಲ್ಲೇ ಲಾಸ್ಟ್ ಅಲ್ಲ?
ಎಲ್ಲ ಹೋಗ್ರಿ ಹೋಗ್ರಿ.
ಏ, ಇಲ್ಲೇ ಪಾರ್ಕ್ ಮಾಡಿ.
ಏ ಲಾಸ್ಟ್ ನಿಲ್ಸಾರಲ್ಲ ಅಲ್ಲ.
ನೋಡು, ಹೇಳು.
ನೆರಳಲ್ಲಿ ಪಾರ್ಕ್ ಮಾಡಿ.
ನೋಡಿ ಫ್ರೆಂಡ್ಸ್,
ಇಲ್ಲ ಅಂತ ಅಲ್ಲೇ ನಿಂದಿರ್ಬೇಕಂತೆ.
ನೋಡಿ ಯಾರ್ಯಾರನ್ನ ಕೇಳಿ. ಇಲ್ಲ ಇಲ್ಲ, ಹೋಗಿದ್ರೆ ಹೋಗಿದ್ಯಾ?
ಇಲ್ಲ ಇಲ್ಲ, ಅದೇ ಲಾಸ್ಟ್.
ತಡಿ ತಡಿ, ಆಟೋ ಹತ್ತಾರು.